ಒಳ ಮೀಸಲಾತಿಗಾಗಿ ಮಾದಿಗರಲ್ಲಿ h anjaneya ಮನವಿ ಮಾಡಿದ್ದಾರೆ. ಇನ್ನು ಸಮೀಕ್ಷೆ ವೇಳೆ ಕಲಮ 61 madiga ಅಂತ ಬರೆಸುವಂತೆ ಮನವಿಯನ್ನ ಮಾಡಲಾಗಿದೆ. ಒಳ ಮೀಸಲಾತಿಗಾಗಿ ಮಾದಿಗರಲ್ಲಿ h anjaneya ಅವರು ಮನವಿ ಮಾಡಿದ್ದಾರೆ. ಸಮೀಕ್ಷೆ ವೇಳೆ ಕಲಮ 61 madiga ಅಂತ ಬರೆಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈಗ ಇನ್ನು ಆದಿ ಕರ್ನಾಟಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿಗಾಗಿ ಮನೆ ಮನೆಗೆ ಬಂದು ಸಮೀಕ್ಷೆಯನ್ನ ನಡೆಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗಮೋಹನ್ ದಾಸ್ ಆಯೋಗ ಪ್ರತಿ ಮನೆ ಮನೆಗೂ ಬರ್ತಾ ಇದೆ. ಹಾಗಾಗಿ ಮೇ 5ರಿಂದ 17ರವರೆಗೂ ನಡೆಯುವಂತ ಸಮೀಕ್ಷೆಯಲ್ಲಿ madiga ಅಂತ ಬರೆಸಿ, ಬೆಳಗಾವಿ ಭಾಗದಲ್ಲಿ ಮಾದರ್ madiga ಅಂತ ಬರೆಸಬಾರದು, ಎಲ್ಲಾ ಸಂಘಟಕರು madiga ಅನ್ನೋ ಈ ಸ್ಟಿಕ್ಕರ್ ಅಂಟಿಸುವಂತೆ ಸಲಹೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ madiga ಸಮುದಾಯಕ್ಕೆ ಮಾಜಿ ಸಚಿವ h anjaneya ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಒಳ ಮೀಸಲಾತಿಗಾಗಿ ಮಾದಿಗರಲ್ಲಿನೇ ಈಗ ಮನವಿ ಮಾಡ್ಕೊಂತಿದ್ದಾರೆ. ಏನು ಸಮೀಕ್ಷೆ ವೇಳೆ ಕಾಲಂ 61 madiga ಅಂತ ಬರೆಸುವಂತೆ ಮನವಿ ಮಾಡ್ತಿದ್ದಾರೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ನೀವು ಹೀಗೆಲ್ಲ ಬರೆಸ್ಬೇಡಿ, ಬೆಂಗಳೂರು ಮೈಸೂರು ಭಾಗದಲ್ಲಿರೋರು ಹಾಗೆ ಬರೆಸ್ಬೇಡಿ ಅನ್ನೋದಾಗಿ ಮನವಿ ಮಾಡ್ಕೊಳ್ತಿದ್ದಾರೆ. madiga ಸಮುದಾಯದವರೆಲ್ಲರೂ ಕೂಡ 61 madiga ಅನ್ನೋದಾಗಿ ಬರೆಸಿ ಅನ್ನೋ ನಿಟ್ಟಿನಲ್ಲಿ ಸಮುದಾಯದವರಲ್ಲಿ ಈಗ ಮನವಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಬೆಂಗಳೂರು ಮೈಸೂರು ಈ ಭಾಗದಲ್ಲಿರೋರೆಲ್ಲರೂ ಕೂಡ ಹೀಗೆ ಬರೀರಿ ಅನ್ನೋದಾಗಿ ಹೇಳಿದ್ದಾರೆ.
madiga ಸಮುದಾಯದಲ್ಲಿ ವಿನಂತಿ, ತಾವು ಒಳ ಮೀಸಲಾತಿಗಾಗಿ 30 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದೀರಿ. ಈಗ ಜಾರಿಯಾಗುವ ಎಲ್ಲ ಲಕ್ಷಣಗಳು ಇರುವುದರಿಂದ ಮತ್ತು ಸರ್ಕಾರ ಸಮೀಕ್ಷೆ ನಡೆಸ್ತಾ ಇದೆ ಮೇ 5ರಿಂದ 17ನೇ ತಾರೀಕಿನವರೆಗೂ. ನೀವು ಯಾರೂ ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ ಬರೆಸಬಾರ್ದು. 61 ಮಾದಿಗರು ಅಂತೇಳಿ ಬರೆಸಿ ನೀವು ಒಳ ಮೀಸಲಾತಿ ಸೌಲಭ್ಯವನ್ನು ಪಡೀಲಿಕ್ಕೆ ನೀವು ಮುಂದಾಗಬೇಕು ಅಂತೇಳಿ ನನ್ನ ವಿನಂತಿ. madiga ಸಮುದಾಯದಲ್ಲಿ ವಿನಂತಿ, ತಾವು ಒಳ ಮೀಸಲಾತಿಗಾಗಿ 30 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದೀರಿ. ಈಗ ಜಾರಿಯಾಗುವ ಎಲ್ಲ ಲಕ್ಷಣಗಳು ಇರುವುದರಿಂದ ಮತ್ತು ಸರ್ಕಾರ ಸಮೀಕ್ಷೆ ನಡೆಸ್ತಾ ಇದೆ ಮೇ 5ರಿಂದ 17ನೇ ತಾರೀಕಿನವರೆಗೂ. ನೀವು ಯಾರೂ ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ ಬರೆಸಬಾರ್ದು. 61 ಮಾದಿಗರು ಅಂತೇಳಿ ಬರೆಸಿ ನೀವು ಒಳ ಮೀಸಲಾತಿ ಸೌಲಭ್ಯವನ್ನು ಪಡೀಲಿಕ್ಕೆ ನೀವು ಮುಂದಾಗಬೇಕು ಅಂತೇಳಿ ನನ್ನ ವಿನಂತಿ.